ಎಲ್ಲ ನಮ್ಮ ರೈತ ಬಾಂಧವರಿಗೆ ವಿಶ್ವಭಾರತಿ ಟ್ರೇಡಿಂಗ್ ವತಿಯಿಂದ ನಮಸ್ಕಾರಗಳು. ಇವತ್ತು ಗುರುವಾರ ಹೆಚ್ಚು ಕಮ್ಮಿ ಮಾರ್ಕೆಟ್ಗೆ 65,000 ಚೀಲ ಬಂದಿದೆ. ಅದರಲ್ಲಿ ಒಂದು 220ರಿಂದ 250 ಗಾಡಿ ಹೊಸ ಈರುಳ್ಳಿನೇ ಬಂದಿರೋದು. ಹೆಚ್ಚು ಕಮ್ಮಿ ಮಹಾರಾಷ್ಟ್ರ ಇವತ್ತು ಮಾರುಕಟ್ಟೆ ಸ್ಲೋ ಆಗಿದೆ. ಅಂದರೆ ಮಹಾರಾಷ್ಟ್ರ ಈರುಳ್ಳಿದು ಬೆಂಗಳೂರಲ್ಲಿ ಸ್ಲೋ ಆಗಿದೆ. ಹೊಸ ಈರುಳ್ಳಿದೇನಪ್ಪ ಅಂತಂದರೆ ಕ್ವಾಲಿಟಿ ಈರುಳ್ಳಿಗೆ ಪ್ಯಾಕೆಟ್ಗೆ 1750ರಿಂದ 2100ವರೆಗೂ ಇವತ್ತು ಹೋಗಿದೆ. ಅಂದರೆ ಕ್ವಿಂಟಾಲ್ಗೆ 3500ರಿಂದ 4200ವರೆಗೂ ಇವತ್ತು ಹೊಸ ಈರುಳ್ಳಿ ಸೇಲಾಗಿದೆ. ಹೆಚ್ಚು ಕಮ್ಮಿ ಡ್ಯಾಮೇಜ್ ಇತ್ತು ಅಂತಂದರೆ ಮಾರ್ಕೆಟ್ ಸ್ಲೋನೇ. ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನಾನು ಕೆಳಗಡೆ ನನ್ನ ನಂಬರ್ನ ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ ನೀವು ತಿಳ್ಕೊಬೋದು.
1350 ರೂಪಾಯಿ, 350. 1300 ರೂಪಾಯಿ, 1300 ಮುನ್ನ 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 300 ರೂಪಾಯಿ, 1300 ರೂಪಾಯಿ. ಒಂಟಂಡಿರುಗಮ್ಮ. 1300 ರೂಪಾಯಿ, 300.
ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.